ಇನ್ನು ಈಗ bjp ನಾಯಕರು ಆರೋಪ ಮಾಡ್ತಿದಾರಲ್ಲ, ಮೂಡ ಹಗರಣ ಆಗಿದೆ ಅಂತೇಳಿ, ಸಿಎಂ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಲಿಕ್ಕೆ ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ, ಧರಣಿಯನ್ನ ಮಾಡ್ತಾ ಇದ್ದಾರೆ bjp ಅಂತ ಹೇಳಿ ಸಚಿವ ಎಚ್ ಸಿ ಮಹದೇವಪ್ಪ ಟಾಂಗ್ ಕೊಟ್ಟಿದ್ದಾರೆ bjp ನಾಯಕರಿಗೆ. bjp ಜೆಡಿಎಸ್ನವರು ಪ್ಲಾನ್ ಮಾಡಿ ಹೀಗೆಲ್ಲ ಮಾಡಿದ್ದಾರೆ. bjp ಯ ಧರಣಿ ವಿಚಾರವಾಗಿ ಸಚಿವ ಎಚ್ ಸಿ ಮಹದೇವಪ್ಪ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಮೂಡ ವಿಚಾರದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಕೊಡಲಾಗಿದೆ. ಆರು ತಿಂಗಳಲ್ಲಿ ತನಿಖೆಯಿಂದ ಸತ್ಯಾಂಶ ಹೊರಬರುತ್ತೆ. ಚರ್ಚೆ ಮಾಡೋದಕ್ಕೆ ಸಾಕಷ್ಟು ವಿಚಾರಗಳಿದಾವೆ. ಹದಿನೂರ ಮೂವತ್ತಾರು ಜನ ಶಾಸಕರ ಬೆಂಬಲ ಇರೋ ಸರ್ಕಾರ ನಮ್ದು. ಈ ಸರ್ಕಾರವನ್ನ ಅಸ್ಥಿರ ಮಾಡೋದು ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ? ಈ ಕೆಲಸವನ್ನ ಮಾಡೋದಕ್ಕೆ ವಿಪಕ್ಷಗಳು ಹೊರಟಿದಾವೆ ಅಂತ ಮಹದೇವಪ್ಪ ಹೇಳಿದ್ದಾರೆ.
ಮೂಡದಲ್ಲಿ ಮುಖ್ಯಮಂತ್ರಿಗಳು ಹೆಸರನ್ನ ಹೇಳ್ತಾ ಸೈಟು ಹಸ್ತಾಂತರಿಸಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ. ಅನೇಕ ಇತರ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಷಯಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡೋದಕ್ಕೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದೆ. ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನ ಕೊಟ್ಟಿದ್ದೀವಿ. ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ನ್ಯಾಯಾಂಗ ತನಿಖೆ ಮಾಡೋದಕ್ಕೆ ಕಾಲ ನಿಗದಿ ಮಾಡಿದ ಆರು ತಿಂಗಳಲ್ಲಿ. ಆರು ತಿಂಗಳಲ್ಲಿ ಸತ್ಯ ಗೊತ್ತಾಗುತ್ತಲ್ವಾ? ಅಲ್ಲಿ ತನಕ ಏನು ಆತರ? ರಾಜ್ಯದ ಅನೇಕ ಸಮಸ್ಯೆಗಳಿದ್ದಾವೆ. ಅಂತಿಮವಾಗಿ ಒಂದು ಚರ್ಚೆ ಮಾಡಿದ್ರೆ ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗ್ತಾ ಇದೆಯಲ್ಲ. Fact and truth will be known in six months time. ಇದು ಸಿದ್ದರಾಮಯ್ಯನವರು ರಾಜ್ಯ ದೇಶ ಗೊತ್ತರಿಗೆ ಒಬ್ಬ ಪ್ರಾಮಾಣಿಕ ಮತ್ತು ಬದ್ಧತೆ ಇರೋ ರಾಜಕಾರಣಿ. ಅವರ ಹೆಸರಿಗೆ ಕಳಂಕ ತಂದು ವ್ಯಕ್ತಿತ್ವಕ್ಕೆ ಭಂಗ ಉಂಟು ಮಾಡಿ karnataka ಸರ್ಕಾರನ ಬುಡಮೇಲೆ ಮಾಡೋದಕ್ಕೆ ಆತುರ ಆತುರವಾಗಿ bjp ಯವರು ಜೆ ಡಿ ಎಸ್ ಸ್ವಚ್ಛ ಅಧಿಕಾರ ಹಿಡ್ಕಿ ಉಳ್ತಕ್ಕಂಥ ಹುನ್ನಾರ. ಅದು ಬಿಟ್ಟರೆ ಇದರಲ್ಲಿ ಏನಿಲ್ಲ. ಇದು ಒಂದು ಎಲೆಕ್ಟೆಡ್ ಗೌರ್ಮೆಂಟು. ನೂರ ಮೂವತ್ತಾರು ಜನ ಶಾಸಕರು ಬೆಂಬಲದಿಂದ ಆಶೀರ್ವಾದ ಮಾಡಿ ಜನ ಆಯ್ಕೆ ಮಾಡಿದ್ದಾರೆ. ಈ ಒಂದು ಜನ ಬೆಂಬಲದಿಂದ ಆಯ್ಕೆಯಾದ ಸರ್ಕಾರನ ಈ ಬುಡಮೇಲು ಮಾಡ್ತಕ್ಕಂಥ ಪ್ರಯತ್ನ ಪ್ರಜಾಪ್ರಭುತ್ವ ವಿರೋಧಿ ಅಲ್ವಾ? ಪ್ರಜಾಪ್ರಭುತ್ವ ಬಗ್ಗೆ ನಂಬಿಕೆ ಒಂದು ಬದ್ಧತೆ ಇಲ್ಲತಕ್ಕಂಥ ಇದು ರಾಜಕೀಯ ನಡೆ. ಇದಕ್ಕೆ ಜನ ಅವಕಾಶ ಕೊಡಲ್ಲ. ಮೂಡದಲ್ಲಿ ಮುಖ್ಯಮಂತ್ರಿಗಳು ಹೆಸರನ್ನ ಹೇಳ್ತಾ ಸೈಟು ಹಸ್ತಾಂತರಿಸಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ.
ಅನೇಕ ಇತರ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ವಿಷಯಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡೋದಕ್ಕೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದೆ. ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದ್ದೀವಿ. ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ನ್ಯಾಯಾಂಗ ತನಿಖೆ ಮಾಡೋದಕ್ಕೆ ಕಾಲ ನಿಗದಿ ಮಾಡಿದ ಆರು ತಿಂಗಳಲ್ಲಿ. ಆರು ತಿಂಗಳಲ್ಲಿ ಸತ್ಯ ಗೊತ್ತಾಗುತ್ತಲ್ವಾ? ಅಲ್ಲಿ ತನಕ ಏನು ಆತರ? ರಾಜ್ಯದ ಅನೇಕ ಸಮಸ್ಯೆಗಳಿದ್ದಾವೆ. ಅಂತಿಮವಾಗಿ ಒಂದು ಚರ್ಚೆ ಮಾಡಿದ್ರೆ ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗ್ತಾ ಇದೆಯಲ್ಲ. Fact and truth will be known in six months time.
H C ಮಹದೇವಪ್ಪನವರ ಪ್ರತಿಕ್ರಿಯೆ ಇದು. ಮುಖ್ಯಮಂತ್ರಿಗಳ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋಕೆ ಈ ರೀತಿಯಾಗಿ bjp ಜೆಡಿಎಸ್ ಸೇರಿಕೊಂಡು ಧರಣಿಯನ್ನ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಅಂದ್ರೆ ಈ ಸರ್ಕಾರವನ್ನ ಅಸ್ಥಿರ ಮಾಡುವಂತಹ ಒಂದು ಪ್ರಯತ್ನ ಇದು. ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡುವಂತಹ ಪ್ರಯತ್ನಕ್ಕೆ ಇವರೆಲ್ಲ ಕೈ ಹಾಕಿದ್ದಾರೆ. ಇದೆಲ್ಲವೂ ಕೂಡ ವರ್ಕೌಟ್ ಆಗಲ್ಲ ಅಂತ ಹೇಳಿ ಹರಿಹಾಯ್ದಿದ್ದಾರೆ ಮಹದೇವಪ್ಪನವರು. ಮೂಡಾ ವಿಚಾರದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಕೊಡಲಾಗಿದೆ. ಆರು ತಿಂಗಳಲ್ಲಿ ತನಿಖೆಯಿಂದ ಸತ್ಯಾಂಶ ಹೊರಬರುತ್ತೆ. ಚರ್ಚೆ ಮಾಡೋದಕ್ಕೆ ಸಾಕಷ್ಟು ವಿಚಾರಗಳಿದ್ದಾವೆ. ಆದರೆ ಅದೆಲ್ಲ ಬಿಟ್ಟು ಈ ರೀತಿಯಾಗಿ bjp ಮತ್ತು ಜೆಡಿಎಸ್ ನಾಯಕರು ಧರಣಿ ಮಾಡಿ ಸಮಯ ವ್ಯರ್ಥ ಮಾಡಿದ್ದಾರೆ ಅಂತ ಹರಿಹಾಯ್ದರು.